ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್.
ಸರ್, ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರು.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಏಳು ಸರ್.
ಓನರ್?
ಓನರ್ ಐದು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಐತಲ್ಲ ಗಾಡಿ ಮೇಲೆ?
ಲೋನ್ ಏನಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು ಒಂದು ಚಿಲ್ಲರೆ ಆಗ್ಯದ ಸರ್, ಒಂದು ಹತ್ತಾಗಿರ್ಬೋದು.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, engine M P five sir.
ಎಷ್ಟು seater ಗಾಡಿ?
M P F four plus one sir.
Five seater.
ಹಾಂ ಸರ್.
ಎಲ್ ಪಿ ಜಿ ಏನಾರು ಫಿಟ್ಟಿಂಗ್ ಆಯ್ತಾ?
ಹ್ಞೂ ಸರ್, ಇದೆ, ಅಪ್ರಲ್ ಇದೆ.
ಕಂಪ್ನಿ ಫಿಟೆಡ್ ನೀವು ಮಾಡಿಸಿರೋದು?
Company sir.
Company fitted.
ಹ್ಞೂ.
ಎಷ್ಟು ಬರುತ್ತೆ ಮೈಲೇಜು?
ಮೈಲೇಜು ಸಿಲಿಂಡ್ರಿಗೆ ಒಂದು ಮುನ್ನೂರು ಬರುತ್ತೆ ಸರ್.
ಹ್ಞೂ
ಪೆಟ್ರೋಲಿಗೆ ಒಂದು ಹದಿನಾರರಿಂದ ಹದಿನೇಳು ಬರುತ್ತೆ.
ಎಲ್ಲೂ ಡೆಂಟು ಕ್ರಚಸ್ಸು ಹತ್ರ ಏನಿಲ್ಲ?
ಆ ಥರ ಏನಿಲ್ಲ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಏನಿಲ್ಲ ಸರ್, ಅವ ಬಂಪರ್ ಸಿಸ್ಟಮ್ ಎಲ್ಲ ಇದೆ.
ಹ್ಞೂ ಹ್ಞೂ ಬಂಪರ್ ಸಿಸ್ಟಮ್ ಐತೆ.
ಹ್ಞೂ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ?
ಸರ್, ಅದು ದಾವಣಗೆರೆ ಸರ್.
ದಾವಣಗೆರೆ.
ಹಾಂ, ದಾವಣಗೆರೆ ಹತ್ರ ಕುಂದವಾಡ ಅಂತ.
ಟೈರ್ ಕಂಡೀಷನ್ ಚೆನ್ನಾಗಿದಾವ?
ಸರ್, ಈ ಮುಂದೆ ಎರಡು ಒಂದು ಎಂಬತ್ತು ಪರ್ಸೆಂಟ್ ಐತೆ ಸರ್.
ಹ್ಞೂ
ಬ್ಯಾಕ್ ಸೈಡ್ ಮಾತ್ರ ಇಲ್ಲ, ಅದೆಲ್ಲ ಇದಾಗ್ಬಿಟ್ಟದ ಸರ್.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟು?
ರೇಟ್ ಒಂದೂವರೆ ಹೇಳ್ತೀನಿ ಸರ್, ಒಂದು ಲಕ್ಷದ ಐವತ್ತು ಸಾವಿರ.
ಒಂದೂವರೆ ಹೇಳ್ತೀರಾ? ಹ್ಞೂ ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ. ಈಗ ಒಂದೂವರೆ ಹೇಳ್ತಾ ಇದ್ದೀರಾ?
ಹಾಂ ಸರ್. ಹ್ಞೂ ಸರ್.
ಹ್ಞೂ ಎರಡು ಸಾವಿರದ ಎಷ್ಟು ಮಾಡಲು?
ಏಳು ಸರ್.
ಏಳರ ಮಾಡಲು.
ಹ್ಞೂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಓಕೆ ಸರ್. ಸರಿ sir.
Thank you.
Okay, welcome sir.